ಎಲ್ಲ ಜೀವಿಗಳಿಗೆ ಆಸರೆ ನೀಡಿರುವ ರೈತರ ಆರಾಧ್ಯ ದೇವತೆ ಭೂಮ್ತಾಯಿಗೆ ಎಳ್ಳು ಅಮಾವಾಸ್ಯೆ ದಿನದಂದು ವಿಶೇಷ ಪೂಜೆ, ಚರಗ ಚೆಲ್ಲುವುದು ನಡೆಯಿತು. ಅಮಾವಾಸ್ಯೆ ಅಪ್ಪಟ ರೈತರ ಹಬ್ಬವಾಗಿದ್ದು, ಹೊಲದಲ್ಲಿ ಬೆಳೆದು ನಿಂತಿರುವ ಹಿಂಗಾರು ಪೈರುಗಳ ನಡುವೆ ಬನ್ನಿ ಮರ ಇಲ್ಲವೇ ಬನ್ನಿ ಕಂಟಿಯನ್ನು ಹುಡುಕಿ ಅದಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಭೂಮ್ತಾಯಿಗೆ ಚರಗ ಚೆಲ್ಲುವುದು ಈ ಹಬ್ಬದ ವಿಶೇಷತೆ. ಎಳ್ಳು ಅಮಾವಾಸ್ಯೆ ಇನ್ನು ಮೂರ್ನಾಲ್ಕು ದಿನ ಇರುವಾಗಲೇ ರೈತರ ಮನೆಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿರುತ್ತದೆ. ಹಬ್ಬದ ತಯಾರಿ ನಡೆಯುತ್ತದೆ. ಎಳ್ಳು ಹಚ್ಚಿದ ಸಜ್ಜೆ ಜೋಳದ ರೊಟ್ಟಿ ತಯಾರಿಸುವುದು, ನಾನಾ ಬಗೆಯ ಚಟ್ನಿ, ಕಾಳು, ಎಣ್ಣೆ ಬದನೆಕಾಯಿ ಪಲ್ಯ, ಎಳ್ಳು ಹಾಗೂ ಶೇಂಗಾ ಹೋಳಿಗೆ ತಯಾರಿಸಲಾಗುತ್ತದೆ. ಅಮಾವಾಸ್ಯೆಯ ದಿನದಂದು ದೊಡ್ಡ ಬುತ್ತಿ ಗಂಟು ಕಟ್ಟಿಕೊಂಡು ಹೊಲಕ್ಕೆ ಹೋಗುವುದು ದೊಡ್ಡ ಸಡಗರದಂತೆ ಕಾಣುತ್ತದೆ. ಜತೆಗೆ ತಮ್ಮ ಸಂಬಂಧಿಗಳು, ಊರಿನ ಇತರರು ಮತ್ತು ಹಿತೈಷಿಗಳನ್ನು ಹೊಲಕ್ಕೆ ಕರೆದೊಯ್ದು ಚರಗ ಚೆಲ್ಲಿದ ನಂತರ ಸಾಮೂಹಿಕವಾಗಿ ಊಟ ಸವಿದು ಆತ್ಮೀಯತೆ ಮೆರೆಯುತ್ತಾರೆ. ಎತ್ತುಗಳಿಗೆ ಝೂಲ ಹಾಕಿ ಗೊಂಡೆ ಹಣೆಗಟ್ಟುಗಳಿಂದ ಶೃಂಗರಿಸುವುದು ವಿಶೇಷವಾಗಿರುತ್ತದೆ. ಎತ್ತುಗಳು ಕೊರಳ ಮತ್ತು ಹಣೆಗೆ ಗೆಜ್ಜೆಯನ್ನು ನುಡಿಸುತ್ತಾ ಹೊಲಗಳ ಕಡೆಗೆ ಬಂಡಿ ಎಳೆದುಕೊಂಡು ಸಾಗುವುದು ಗ್ರಾಮೀಣ ಸೊಗಡನ್ನು ಎತ್ತಿ ತೋರಿಸುತ್ತದೆ. ಎಳ್ಳು ಅಮಾವಾಸ್ಯೆ ಹಬ್ಬ ರೈತರ ಹಬ್ಬವಾಗಿದ್ದು, ಜಾತಿ ಮತ ಭೇದವಿಲ್ಲದೆ ಒಕ್ಕಲುತನ ಅವಲಂಬಿಸಿರುವ ಕುಟುಂಬಗಳು ಎಳ್ಳು ಅಮಾವಾಸ್ಯೆಯಂದು ಹೊಲಕ್ಕೆ ಹೋಗಿ ಚರಗ ಚೆಲ್ಲುವುದು ಈ ಭಾಗದಲ್ಲಿ ವಿಶೇಷತೆ. ಹಿರಿಯ ರೈತರಿಗೆ ಭೂಮಿಗೆ ಪೂಜೆ ಸಲ್ಲಿಸಿದ ಧನ್ಯತೆಯಾದರೆ, ಮಕ್ಕಳಿಗೆ ಹಸಿ ಕಡಲೆ ಕಿತ್ತು ತಿನ್ನುವ ಸಂಭ್ರಮ. ಎರೆ ಪ್ರದೇಶದಲ್ಲಿ ಈ ಹಬ್ಬ ಸಾಕಷ್ಟು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಎಳ್ಳ ಅಮಾವಾಸ್ಯೆ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಅವಿಭಕ್ತ ಕುಟುಂಬದ ಎಲ್ಲ ಸದಸ್ಯರು ನಮ್ಮ ಸ್ವಂತೂರಾದ ಹಡಲಗಿ ಗ್ರಾಮದಲ್ಲಿ ಸೇರಿದ್ದೇವೆ. ಇದರ ಪ್ರಯುಕ್ತವಾಗಿ ಇಂದು ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಮೂಡಿದ್ದು, ಇಲ್ಲಿ ನಮ್ಮ ಅವಿಭಕ್ತ ಕುಟುಂಬ ಏನಂದರೆ ಕೇಶವರಾವ್ ಮತ್ತು ಬಳವಂತರಾವ್ ಅಂತ ಹೇಳಿ ಇಬ್ಬರು ಅಣ್ತಂಬರು. ಕೇಶವರಾವ್ರಿಗೆ ನಾಲ್ಕು ಜನ ಮಕ್ಕಳು, ಬಳವಂತರಾವ್ಗೆ ಒಬ್ಬರು ಗಂಡಸು ಮಗ ಮತ್ತು ಮೂರು ಮಂದಿ ಹೆಣ್ಮಕ್ಕಳು. ಇವರಲ್ಲಿ ನಮ್ಮ ಅವಿಭಕ್ತ ಕುಟುಂಬದಲ್ಲಿ ಕೇಶವರಾವ್ ಒಬ್ಬ ಹೆಣ್ಣು ಮಗಳಾದಂಥ ವತ್ಸಲಾಬಾಯಿ ಮತ್ತು ಮೂರು ಮಂದಿ ಗಂಡಸು ಮಕ್ಕಳಾದಂಥ ಕಮಲಾಕರರಾವ್, ಕೇಶವರಾವ್, ಗುರುರಾವ್. ಅದರಲ್ಲಿ ಹಿರಿಯರಾದಂಥ ಗುರುರಾವ್ ಕುಲಕರ್ಣಿ, ಎರಡನೇದವರು ಕಮಲಾಕರರಾವ್, ಮೂರನೇದವರು ಮಧುಕರರಾವ್. ಆ ಒಂದು ಕುಟುಂಬದಲ್ಲಿ ಈ ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳು. ಈ ಎರಡನೇ ಭಾಗವಾಗಿ ಬಳವಂತರಾವ್ ಮಕ್ಕಳಲ್ಲಿ ಮೂರು ಮಂದಿ ಹೆಣ್ಮಕ್ಕಳು, ಒಬ್ಬ ಗಂಡಸು ಮಗ.
ಜಗನ್ನಾಥರಾವ್ ಅಂತೇಳಿ, ಜಗನ್ನಾಥರಾವ್ ಬಳವಂತರಾವ್ ಅವರಿಗೆ ಇಬ್ಬರು ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಕಳು. ಅವರು ಕೂಡ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ, ಎಳ್ಳಮಾವಾಸ್ಯೆ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಳ ಪಾಲ್ಗೊಂಡಿದ್ದಾರೆ. ಕನಿಷ್ಠ ನಮ್ಮ ಅವಿಭಕ್ತ ಕುಟುಂಬದಲ್ಲಿ 60ರಿಂದ 70 ಜನ ಸದಸ್ಯರಿರ್ತೇವೆ. ಅವಿಭಕ್ತ ಕುಟುಂಬ ಸದಸ್ಯರು ಎಲ್ಲ ಹೆಣ್ಣು ಮಕ್ಕಳು ಬಂತು, ಗಂಡಸು ಮಕ್ಕಳು ಬಂತು, ಮಕ್ಕಳು ಬಂತು, ಮೊಮ್ಮಕ್ಕಳು ಬಂತು. ಪ್ರತಿ ವರ್ಷ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತಿ ವಿಜೃಂಭಣೆಯಿಂದ, ಸಂಭ್ರಮದಿಂದ, ಎಲ್ಲಿ ಆನಂದದಿಂದ. ಈಗ ನಮ್ಮಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಆಲ್ರೆಡಿ ನಮ್ಮ ಕಾಕವರಾದಂಥ ಕಮಲಾಕರು ಮತ್ತು ಗುರುರಾವ್ ಮತ್ತು ಅಚಲಾಬಾಯಿಯವರು ನಮ್ಮ ಒಂದು ಕುಟುಂಬದಲ್ಲಿ ಅವರು ಸರಿ ಹೋಗಿದ್ದಾರೆ. ಈ ಎರಡನೇ ಭಾಗದಲ್ಲಿ ಬಳವಂತರಾವ್ರಲ್ಲಿ ಮೂರು ಮಂದಿ ಕೂಡ ಅವರು ಸರಿ ಹೋಗಿದ್ದಾರೆ, ನಾಲ್ಕು ಜನನೂ ಸರಿ ಹೋಗಿದ್ದಾರೆ. ಅವ್ರ ಮಕ್ಕಳು ಮೊಮ್ಮಕ್ಕಳು ಕೂಡ ಇಲ್ಲಿ ಈಗ ಪ್ರೆಸೆಂಟ್ ಭಾಗಿಯಾಗಿದ್ದಾರೆ. ಯಾಕಂದರೆ ಅವ್ರು ಎಲ್ಲರೂ ಇದ್ರಪ್ಪ ಅಂದ್ರೆ, ನಮ್ಮ ಕಮಲದಾದ ಅವ್ರು ಇದ್ದರೆ ಇಷ್ಟೊತ್ತಿಗೆ ಪೂರ್ಣ ಇಡೀ ಊರು ಜನನೇ ನಮ್ಗೆ ಕರ್ಕೊಂಡ್ಬರ್ತಿದ್ರು. ಹೆಣ್ಮಕ್ಳು ಬೈತಿದ್ರು, ಏನು ಕರ್ಕೊಂಡ್ಬರ್ತೀನಿ ಅಂತ ಹೇಳಿ ಬೈತಿದ್ರು. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗ್ತಿದ್ರು. ಅಷ್ಟು ಅವರಿಗೆ ಇದು ಸಂತೋಷ ಆಗ್ತಿತ್ತು. ಎರಡನೇದಾಗಿ ಈಗ ಉಳಿದಂಥ ಒಂದು ಇಬ್ಬರು ಹಿರಿಯರಾದಂಥ ಶ್ರೀ ಮಧುಕರಾವ್ ಕೇಶವರಾವ್ ಗೌಡ್ಕರ್ ಅವರು ಸಿಂಧನೂರಲ್ಲಿ ಇದ್ದಾರೆ. ಅವರು ಇನ್ನೂ ಬಂದಿಲ್ಲ ಈ ಸರಿ, ಯಾಕೋ ಅವ್ರು ಏನೋ ಅನಾನುಕೂಲದಿಂದ ಬರಲಾಗಲಿಲ್ಲ. ಅವರಿಗೂ ಕೂಡ ಒಬ್ಬ ಮಗ, ಮೂರು ಮಂದಿ ಹೆಣ್ಮಕ್ಳು ಇದ್ದಾರೆ. ಅವರು ಮೊಮ್ಮಕ್ಕಳು ಬರಬೇಕಾಗಿತ್ತು, ಬರಲಿಲ್ಲ ಅನಿವಾರ್ಯ ಕಾರಣದಿಂದಾಗಿ. ಈ ಕಾರ್ಯಕ್ರಮ ನಾವು ಏನು ಮಾಡ್ತೀವಿ, ಪ್ರತಿ ವರ್ಷ ನಮ್ಮದಲ್ಲದೆ ನಮ್ಮ ಗ್ರಾಮಸ್ಥರಾದಂಥ ಕೆಲವೊಂದು ಮುಖಂಡರಿಗೂ ಕೂಡ ಆಹ್ವಾನ ನೀಡಿ ಈ ತೋಟದಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿರ್ತೀವಿ. ಮತ್ತು ಬರ್ತಕ್ಕಂಥ ಬಂದ ಹಾದಿಯಲ್ಲಿ ಹೋಗ್ತಕ್ಕಂಥ ಬರ್ತಕ್ಕಂಥ ಜನರು ಕೂಡ ಇಲ್ಲಿ ಎಳ್ಳಮಾವಾಸ್ಯೆಯಲ್ಲಿ ಭಾಗಿಯಾಗಿ ಅದರಲ್ಲಿ ನಮ್ಮ ಒಂದು ಕುಟುಂಬದಲ್ಲಿ ಬೆರೆತು ಅವರು ಕೂಡ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾರೆ. ಅದಕ್ಕೆ ಈ ಒಂದು ಹಬ್ಬದಲ್ಲಿ ಅವರಿಲ್ಲ ಅಂತ ಒಂದೇ ಕೊರಗು, ಉಳಿದಿದ್ದೆಲ್ಲ ಕಾರ್ಯಕ್ರಮ ಸರಳವಾಗಿ ಸುರಕ್ಷಿತವಾಗಿ ನಡೀತಾ ಇದೆ.
ಅವರ ನಡೆದಂತಹ
ನಡೆದಂಥ ಹಾದಿಯಲ್ಲೂ ಕೂಡ ನಾವು ನಡೀತಾ ಇದ್ದೇವೆ. ಈ ಮನೆ ಮನೆಯಲ್ಲಿ ಕೂಡ ನಮ್ಮ ಒಂದು ಜನ್ರೇಷನ್, ನಮ್ಮ ಒಂದು ತಲೆಮಾರಾಂತರವಾಗಿ ನಮ್ಮ ಮಕ್ಕಳು ಕೂಡ ನಾವು ಲಗ್ನ ಆಯಿತು. ಈ ಮುಂದೆ ಅವರಿಲ್ಲದೆ, ಆ ಹಿರಿಯರಿಲ್ಲತಕ್ಕಂಥ ಒಂದು ಜನ್ರೇಷನ್ ಮುಗಿದ ಮೇಲೆ ನಮ್ಮ ಒಂದು ಈಗ ಆ ಉಸ್ತುವಾರಿಯಲ್ಲಿ ಈ ಕಾರ್ಯಕ್ರಮಗಳು ಎಲ್ಲ ನಡೀತಾ ಇದೆ. ಅದಕ್ಕೆ ಇಲ್ಲಿ ಏನಾಗಿದೆ ಅಂದ್ರೆ, ಅವ್ರು ಏನೋ ಒಂದು ಸಂಸ್ಕಾರ ಹಾಕಿಕೊಟ್ಟಿದ್ದಾರೆ ಹಿಂದಿನ ಹಿರಿಯರು. ಆ ಸಂಸ್ಕಾರ ಮೇಲೆ ಎಲ್ಲರೂ ನಮ್ಮವರು ಇನ್ನೂ ಕೂಡ ನಾವು ಯಾರು ಬಿಟ್ಟು ಕಾರ್ಯಕ್ರಮ ಮಾಡಂಗಿಲ್ಲ. ಹೆಣ್ಮಕ್ಳಾಗಲಿ, ಗಂಡಸು ಮಕ್ಕಳಾಗಲಿ, ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ಎಲ್ಲರೂ ಅವರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಭಾಗಿಯಾಗ್ತಾರೆ. ಅವ್ರವ್ರ ಮನೆಯಲ್ಲಿ ಅವ್ರು ಕೂಡ ಅವ್ರು ಸುಖದಾಗಿರ್ತಾರೆ. ಅವ್ರ ಮಕ್ಕಳು ಕೂಡ ಇನ್ನೂ ನಾವು ಎಲ್ಲಾದ್ರೆ ನಾವು ಹಳ್ಳಿಗೆ ಅಂತ ಹೇಳ್ತೀವಿ. ನಾವು ಎಲ್ಲಿ ನಾವು ಎಲ್ಲಿ ಹೋಗ್ತೇವೆ, ನಾವು ಹಳ್ಳಿಗೆ ಹಬ್ಬಕ್ಕೆ ಹೋಗ್ತೀವಿ ಅಂತ ಹೇಳ್ತೀವಿ. ಯಾಕಂದರೆ ಅದೊಂದು ಆಕರ್ಷಣೀಯವಾದ ಕೇಂದ್ರ ಬಿಂದು ಆಗಿತ್ತು ಇಲ್ಲಿ. ಅವರು ನಮ್ಮ ಕಾಕ ಅವರು ಕೂಡ ಯಾವುದೇ ಒಂದು ಇದು ಇದ್ರೂ ಕೂಡ, ಎಂಥ ಒಂದು ಕಷ್ಟ ಇದ್ರೂ ಕೂಡ ಈ ಒಂದು ಹಬ್ಬಕ್ಕೆ ಒಂದು ಯಾವುದೂ ಮರ್ತಿಲ್ಲ. ಎಲ್ಲದಕ್ಕೂ ಒಂದು ಹಬ್ಬ ಆಗಲಿ, ಹುಣ್ಣಿಮೆ ಆಗಲಿ, ಮದುವೆ ಆಗಲಿ, ಮುಂಜುವೆ ಆಗಲಿ, ಪ್ರತಿಯೊಂದು ಸಮಾರಂಭ, ಮುಂಜಿ ಸಮಾರಂಭ ನಮ್ಮ ನಮ್ಮ ಸೋದರತ್ತಿ ಮಕ್ಕಳು, ನಮ್ಮದು, ನಮ್ಮ ಕಾಕನ ಮಕ್ಕಳು ಕೂಡ ಒಟ್ಟಿಗೆ ಮಾಡ್ತೀವಿ. ಇಲ್ಲಿ ಒಂದು ದೊಡ್ಡದೊಂದು ವೇದಿಕೆ ಹಾಕಿ ಹಡಲಿಗೆಯಲ್ಲಿ ಮಾಡಿದ್ರೆ ಒಂದು ಜನ ಇನ್ನೂ ನಡೆಸ್ತಾರೆ. ನಮ್ಮ ಲಗ್ನ ಕೂಡ ಇಲ್ಲೇ ಆಯಿತು, ನಮ್ಮ ಅಕ್ಕನ ಮಕ್ಕಳ ಲಗ್ನ ಕೂಡ ಇಲ್ಲೇ ಆಯಿತು. ನಮ್ಮ ಅಷ್ಟು ಮಂದಿ ಅಣ್ಣ ತಮ್ಮರ ಲಗ್ನ ಕೂಡ ಹಡಲಿಗೆಯಲ್ಲಿ ಆಗಿದೆ. ಗುಲ್ಬರ್ಗದಾಗ ಆಗಿದ್ದು ಬರೀ ಹೆಣ್ಮಕ್ಳ ಲಗ್ನ ಅಷ್ಟೇ ನಾವು ಗುಲ್ಬರ್ಗದಲ್ಲಿ ಮಾಡೀವಿ. ಯಾಕಂದರೆ ಅಲ್ಲಿ ಜಾಗದ ಅಭಾವ ಇದ್ದ ಕಾರಣ, ಸ್ವಲ್ಪ ನೀರಿನ ಅಭಾವ ಇದ್ದ ಕಾರಣ ಆ ಒಂದು ಸ್ಥಿತಿಯಲ್ಲಿ ಮಾಡಿದ್ದೀವಿ. ಅದಕ್ಕೆ ಈ ಒಂದು ಅವಿಭಕ್ತ ನೋಡಿ ನಮಗೂ ಕೂಡ ಎಲ್ಲ ನಮ್ಮ ಅಣ್ಣ ತಮ್ಮರು, ಅಕ್ಕ ತಂಗಿಯರು, ಆಮೇಲೆ ಊರಿನವರು, ಹಿರಿಯರು, ಈ ನಮ್ಮ ತಮ್ಮರಾದ ಅದೇ ಒಂದು ಹಾದಿಯಲ್ಲಿ ಸತೀಶ್ ಗೌರ್ಕರ್ ಅಂತೇಳಿ ಈ ಗ್ರಾಮದಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಅವ್ರ ತಂದೆಯವರ ಒಂದು ಹಾದಿಯಲ್ಲಿ ಆಗ್ತಕ್ಕಂಥ ಒಂದು ಹಾದಿಯಲ್ಲಿ ಹೊರಟಿದ್ದಾರೆ. ಎಲ್ಲರಿಗೂ ದಾನ, ಧರ್ಮ, ಊಟ, ತಿಂಡಿ ಕೂಡ ಅವರು ಕೂಡ ವ್ಯವಸ್ಥೆ ಮಾಡ್ತಿರ್ತಾರೆ. ಇದು ಕೂಡ ಅವರು ಉಸ್ತುವಾರಿಯಲ್ಲಿ ನಡೀತಾ ಇದೆ ಊರಂದು. ಯಾವುದೇ ಒಂದು ನ್ಯಾಯ ಆಗಲಿ, ಪಂಚಾಯತಿ ಆಗಲಿ, ಅವರು ಇಲ್ಲಾರ್ದೆ ಯಾವುದು ಮಾಡಂಗಿಲ್ಲ. ಊರಿನ ಅಭಿವೃದ್ಧಿಗೆ ಎಲ್ಲರೂ ದುಡಿತಾರೆ, ಆದ್ರೆ ಅವರಿಗಾಗಿ ಏನು ಮಾಡ್ಕೊಂಡಿಲ್ಲ. ಅದಕ್ಕೆ ಈ ಒಂದು ಮಾರ್ಗದಲ್ಲಿ ಬರ್ತಕ್ಕಂಥ ಎಲ್ಲರೂ ನಮ್ಮ ಒಂದು ಸಂಸ್ಕಾರವನ್ನು, ನಮ್ಮ ಗೌರ್ಕರ ಫ್ಯಾಮಿಲಿಯ ಒಂದು ಏಕೈಕ ಒಂದು ಕುಟುಂಬ ಆಗಿದ್ದು, ಅದರಲ್ಲಿ ಎಲ್ಲರೂ ಕೂಡ ಅದೇ ರೀತಿಯಾಗಿ ನಡೀತಾ ಇದೆ. ಮತ್ತು ಮೊಮ್ಮಕ್ಕಳು ಕೂಡ ಎಲ್ಲರ ಬಳಿ ಹೋಗೋದು ಬರೋದು, ಎಲ್ಲರೂ ಒಂದು ಸಂಸ್ಕಾರ ಯಾವುದು ಬಿಟ್ಟಿಲ್ಲ, ಯಾವ ವೈಮನಸ್ಸು ಕೂಡ ಇಲ್ಲ, ಎಲ್ಲ ರೀತಿಯಿಂದ ಒಂದೇ ರೀತಿಯಿಂದ ನಡೆದಿರ್ತಾರೆ. ಅದಕ್ಕೆ ಇವತ್ತಿನ ದಿವಸ ಇವತ್ತೆಲ್ಲರೂ ಇದೇ ಒಂದು ಕಣಿವೆಯಲ್ಲಿ ಎಲ್ಲರೂ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿ.
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ
ಜೈ! ರಾಘವೇಂದ್ರ ಸ್ವಾಮಿ ಮಹಾರಾಜ ಕಿ ಜೈ! ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ! ಗೌ ಮಾತಾ ಕಿ ಜೈ! ಗೌ ಮಾತಾ ಕಿ
ಇನ್ನು ನೆಕ್ಸ್ಟ್ ಕಾರ್ಯಕ್ರಮ ಈಗ ಎಲ್ಲರೂ ಕೂಡಿ ಸಹಭೋಜನ ಎಲ್ಲ ಒಂದು ಕೂಡಿ ಊಟ ಮಾಡಿ ಒಂದು ಸಂಭ್ರಮ ಮಾಡ್ಬೇಕಂತ ಹೇಳಿ ಎಲ್ಲ ನಮ್ಮ ಅಕ್ಕ ತಂಗಿರ ಅಣ್ಣ ತಮ್ಮರಿಗೆ ಒಂದು ಕೇಳ್ಕೊತೀವಿ ಅಂತ ಹೇಳಿ. ಅತಿ ಹಳೇಂದ್ರ ನಮ್ಮ ದಿವಾಕರ ಮಾವ ಮತ್ತು ರತ್ನಾಕರ್ ಮಾವ ಅವರು ಎಲ್ಲರೂ
ವಸಂತರಾವ್ ಭೋಜಿ.
ಶ್ಯಾಮಲ್ ಮಾಮ ಅವರು, ಕಲ್ಯಾಣರಾವ್ ಅವ್ರು ಯಾರು?